ಹಲೋ ಫ್ರೆಂಡ್ಸ್, sukum ಫ್ಯಾಷನ್ಗೆ ಸ್ವಾಗತ. ಇವತ್ತು ನಾನು ಒಂದು ಸಿಂಪಲ್ ಬ್ಲೌಸ್ ಕಟ್ಟಿಂಗ್ ಹೇಳ್ತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ಲೆಂತ್ ಕಡಿಮೆ ಇದೆ. ಲೆಂತ್ ಕಡಿಮೆ ಇದ್ದಾಗ ಯಾವ ಥರ ಕಟ್ಟಿಂಗ್ ಮಾಡೋದಂತ ನೋಡೋಣ. ಲೆಂತ್ ಹನ್ನೆರಡುವರೆ ಐತಿ. ನಾವು ಇದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಹದಿಮೂರುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಹದಿಮೂರುವರೆ ಇಂಚಿಗೆ ಏನು ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ ಅಲ್ಲಿಗೆ ಸ್ಕೇಲ್ ಇಟ್ಬಿಟ್ಟು ನೀಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಹಾಗೆ ಕೆಳಗೆ ಕಚ್ಚಾಗೋಸ್ಕರ ಒಂದು ಅರ್ಧ ಇಂಚ್ ನಾನಿಲ್ಲಿ ಲೈನ್ ಹಾಕ್ಕೋತಾ ಇದ್ದೀನಿ ನೋಡಿ. ಇದು ಹಿಂಭಾಗ ನೆಕ್ ಸ್ವಲ್ಪ ಕಡಿಮೆ ಇದ್ದಾಗ ನಾವು ಶೋಲ್ಡರ್ ಅನ್ನೋದು ಒಂದು ಅರ್ಧ ಇಂಚ್ ಜಾಸ್ತಿ ತೊಗೋಬೇಕಾಗತ್ತೆ. ಶೋಲ್ಡರ್ ಬಂದುಬಿಟ್ಟು ಆರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಿಂಭಾಗ ನೆಕ್ ಏನೈತಲ್ಲ ನಮ್ಗೆ ಏಳುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ಬ್ರಾಡ್ ಬಂದು ನಾನು ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮೇಲೆ ಮೂರು ಇಂಚಿಗೆ ಕೊಳ್ಳೆನಗಲ ಒಂದು ಮಾರ್ಕ್ ಮಾಡಿಕೊಂಡು ಇವಾಗ ಎರಡೂವರೆ ಇಂಚ್ ನಾವು ಶೋಲ್ಡರ್ ಪಟ್ಟಿ ತೊಗೋತಾ ಇದ್ದೀನಿ. ಇವಾಗ ಬ್ಲೌಸ್ ಅಳತಿ ಬ್ಲೌಸ್ ಏನಿರ್ತಲ್ಲ ಅದನ್ನ ಇಟ್ಬಿಟ್ಟು ಚೆಕ್ ಮಾಡ್ಕೊಂಡು ನೋಡಿ. ಈ ಥರ ಚೆಕ್ ಮಾಡ್ಕೊಂಬಿಟ್ಟು ನಾವು ಹೆಚ್ಚು ಕಡಿಮೆ ಅನ್ನೋದು ಮಾಡ್ಕೋಬೇಕಾಗತ್ತೆ. ಹಿಂಭಾಗ ಕೊಳ್ಳು ಕಡಿಮೆ ಇದ್ದಾಗ ಶೋಲ್ಡರ್ ಪಟ್ಟಿ ಜಾಸ್ತಿ ಇಟ್ಕೋಬೇಕಾಗತ್ತೆ. ಐದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದು ಆರ್ಮ್ಹೋಲ್ ರೌಂಡ್ ಶೇಪ್ ಮಾರ್ಕಿಂಗ್. ಐದೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡಾಗ ನೋಡಿ, ಒಂದು ಅರ್ಧ ಇಂಚ್ ನಾನಿಲ್ಲಿ ಎಕ್ಸ್ಟ್ರಾ ತಗೊಂಡು ಲೈನ್ ಹಾಕ್ಕೋತಾ ಇದ್ದೀನಿ. ಇದು ಆರ್ಮ್ಹೋಲ್ ರೌಂಡ್ ಶೇಪ್ ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ. ಹಾಗೆ ಬಾಡಿ ಮೆಜರ್ಮೆಂಟ್ ನಲ್ವತ್ತು ಇಂಚ್ ಐತಲ್ಲ, ಅದ್ರ ನಾಲ್ಕನೇ ಭಾಗ ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇವಾಗ ಏನೈತಲ್ಲ ನಾವು ಆರ್ಮ್ಹೋಲ್ ರೌಂಡ್ ಶೇಪು ಈ ಥರ ಸ್ಕೇಲ್ ಇಟ್ಬಿಟ್ಟು ನೀಟಾಗಿ ನಾವು ಆರ್ಮ್ಹೋಲ್ ರೌಂಡ್ ಶೇಪು ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ ನಮ್ಗೆ ಬ್ಲೌಸಿಂದ ಆರ್ಮ್ಹೋಲ್ ರೌಂಡು ಎಂಟೂವರೆ ಐತಲ್ಲ, ಚೆಕ್ ಮಾಡ್ಕೊಳ್ಳೋಣ. ನೋಡಿ, ನಮ್ಗೆ ಕರೆಕ್ಟ್ ಎಂಟೂವರೆನೇ ಬರಾಕತ್ತೈತಿ. ಇದು ಒಂಬತ್ತು ಇಂಚ್ ಬರ್ಬೇಕಾಗತ್ತೆ, ಯಾಕಂದ್ರೆ ಅರ್ಧ ಇಂಚ್ ನಮ್ಗೆ ಹೊಲಿಗೆ ಹೋಗುತ್ತೆ. ಹಾಗಾಗಿ ಅರ್ಧ ಇಂಚ್ ನಾವು ಯಾವ ಥರ ಎಕ್ಸ್ಟ್ರಾ ಮಾಡ್ಕೋಬೇಕಂದ್ರೆ ನೋಡಿ, ಈ ಥರ ಲೈನ್ ಹಾಕಿಬಿಟ್ಟು ಕೆಳಗೆ ನಾವು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮಾಡ್ಕೋಬೇಕಾಗತ್ತೆ. ನಮ್ಗೆ ಎಕ್ಸ್ಟ್ರಾ ಬೇಕಂದ್ರೆ ಈ ಮೆಥಡಲ್ಲಿ ನಾವು ಮಾಡ್ಕೋಬೇಕಾಗತ್ತೆ. ನಾವು ಹಾಗೆ ಜಗ್ಗ ಹಚ್ಕೊಂಡ್ರೆ ಆತು ಬಿಡು ಅಂದ್ಬಿಟ್ರೆ ಬ್ಲೌಸ್ ಆರ್ಮ್ಹೋಲ್ ಅನ್ನೋದು ಕೆಟ್ಟೋಗುತ್ತೆ. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಇವಾಗ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟ್ ನಮ್ಗೆ ಒಂಬತ್ತು ಇಂಚ್ ಕರೆಕ್ಟಾಗಿ ಬರ್ತಾಯಿದೆ ಆರ್ಮ್ಹೋಲ್ ರೌಂಡ್ ಶೇಪು. ಈ ಥರ ಆರ್ಮ್ಹೋಲ್ ರೌಂಡ್ ಶೇಪ್ ಚೆಕ್ ಮಾಡ್ಕೊಂಡಿದ್ಮೇಲೆ ಇವಾಗ ಕೆಳಗೆ ನಾಲ್ಕು ಭಾಗ ಮಾಡಿಬಿಟ್ಟು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಒಂದು ಇಂಚಿಗೆ ಒಂದು ಟಕ್ಸಿಗೆ ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೊಳ್ಳೋಣ. ಬ್ಲೌಸ್ ಮೆಜರ್ಮೆಂಟ್ ನೋಡಿಕೊಂಡು ನಾವು ಕಟಿಂಗ್ ಮಾಡ್ಕೋಬೇಕಾಗತ್ತೆ.
ಇವಾಗ ಹಿಂಭಾಗ ಟೆಕ್ಸ್ ನೋಡಿ, ಈ ಥರ ಸೆಂಟ್ರಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಐದು ಇಂಚುವರೆಗೂ ಉದ್ದ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇದು ಹಿಂಭಾಗ ಟೆಕ್ಸ್ ಒಂದು ಆ ಕಡೆ ಕಾಲು ಇಂಚು, ಈ ಕಡೆ ಕಾಲು ಇಂಚು ನಾವು ಹಿಂಭಾಗ ಟೆಕ್ಸ್ ಹಿಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಐದು ಇಂಚಿಗೆ ಒಂದು ಲೈನ್ ಹಾಕ್ಕೊಂಬಿಟ್ಟು ಕಾಲು ಕಾಲು ಇಂಚು ನಾವು ಈ ಥರ ಮಾರ್ಕ್ ಮಾಡಿಕೊಂಡ್ರೆ ನಮ್ಗೆ ಹಿಂಭಾಗ ಟೆಕ್ಸ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇವಾಗ ಹಿಂಭಾಗ ಟೆಕ್ಸ್ ರೆಡಿ ಆಯಿತು. ಇವಾಗ ನೆಕ್ಸ್ಟ್ ನಾವು ಹಿಂಭಾಗ ನೆಕ್ ಹಾಗೆಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ ಏಳುವರೆ ಇಂಚು, ಆ ಮಾರ್ಕಿಗೆ ನಾನಿಲ್ಲಿ ಲೈನ್ ಹಾಕಿ ತೋರಿಸ್ತಾ ಇದ್ದೇನೆ ನೋಡಿ. ಮೂರುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಇವಾಗ ಸ್ಕೇಲಿಲಿ ಈ ಥರ ಲೈನ್ ಹಾಕ್ಕೊಂಬಿಟ್ಟು ನಮ್ಗೆ ಹಿಂಭಾಗ ಅನ್ನೋದು ನೆಕ್ ರೆಡಿ ಆಗುತ್ತೆ. ನೋಡಿ, ಈ ಥರ ಸ್ಕೇಲ್ ಇಟ್ಬಿಟ್ಟು ರೌಂಡಾಗಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇದು ಸ್ವಲ್ಪ ಏಜ್ ಆದವರು ಹಿಂಭಾಗ ನೆಕ್ ಅನ್ನೋದು ಕಡಿಮೆ ಮಾಡ್ಕೋತಾರ. ಹಾಗಾಗಿ ಈಗ ಕಡಿಮೆನೇ ಹಿಂಭಾಗ ನೆಕ್ಕಿದ್ರೆ ಯಾವ ಥರ ಕಟಿಂಗ್ ಮಾಡೋದಂತ ನಾನಿವತ್ತು ಈ ವಿಡಿಯೋದಲ್ಲಿ ತೋರಿಸಿದ್ದೇನೆ. ನೋಡಿ, ನಾವು ಯಾವ ಥರ ಕಟಿಂಗ್ ಮಾಡಿರ್ತೀವಲ್ಲ ಅದೇ ಥರನ ಸಾರಿ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವಲ್ಲ ಅದೇ ಥರನ ನಾವು ಕಟ್ಟಿಂಗ್ ಮಾಡ್ಕೋತಾ ಹೋಗ್ಬೇಕಾಗತ್ತೆ. ನೋಡಿ, ನಾನು ತುಂಬ ದಿನಗಳಿಂದ ವಿಡಿಯೋ ಹಾಕಿದ್ದಿಲ್ಲ. ಇವಾಗ ನಾನು ಕಂಟಿನ್ಯೂಸ್ ಆಗಿ ವಿಡಿಯೋ ವಿಡಿಯೋನ ಹಾಕ್ತೀನಿ. ನೋಡಿ, ಇವಾಗ ಹಿಂಭಾಗ ರೆಡಿ ಆಯಿತು. ನಿಮ್ಗೆ ಯಾವ ಥರ ಕಟ್ಟಿಂಗ್ ಬೇಕು ಅನ್ನೋದನ್ನು ಕಾಮೆಂಟ್ ಮೂಲಕ ನೀವು ಹೇಳ್ಬೋದು. ನೋಡಿ, ಇವಾಗ ಹಿಂಭಾಗ ರೆಡಿ ಆಯಿತು. ನೆಕ್ಸ್ಟ್ ನಾವು ಮುಂಭಾಗ ಕಟಿಂಗ್ ಮಾಡ್ಕೋಣ. ಮುಂಭಾಗ ಯಾವ ಥರ ಕಟಿಂಗ್ ಮಾಡೋದಂದ್ರೆ, ಹಿಂಭಾಗ ನಾವೇನು ಕಟಿಂಗ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ ಅದನ್ನು ಮುಂಭಾಗ ನಾವೇನು ತೊಗೊಂಡಿರ್ತೇವಲ್ಲ ಒಂದು ಕಾಲು ಇಂಚು ಲೈನ್ ಹಾಕಿಬಿಟ್ಟು ಆ ಬಟ್ಟೆ ಮೇಲೆ ಈ ಥರ ಹಿಂಭಾಗ ಇಟ್ಬಿಟ್ಟು ನೋಡಿ ಸ್ಕೇಲಿಲೆ ಈ ಥರ ಒಂದು ಲೈನ್ ಹಾಕ್ಕೊಳ್ಳೋಣ. ಆಮೇಲೆ ಹಾರ್ಮೋಲ್ ರೌಂಡ್ ಸೇಪ್ ಯಾವ ಥರ ಕಟಿಂಗ್ ಮಾಡಿರ್ತೀವಲ್ಲ ಆ ಸೇಪಿಗೆ ನಾವು ನೋಡಿ ಈ ಥರ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನೋಡಿ ಇವಾಗ ನಾವು ಮುಂಭಾಗನ ರೆಡಿ ಮಾಡ್ಕೊಳ್ಳೋಣ. ಒಂಬತ್ತುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೇನೆ ನೋಡಿ. ಇದು ಸ್ವಲ್ಪ ಬಾಡಿ ಮೆಜರ್ಮೆಂಟ್ ಸಣ್ಣದಿರೋದ್ರಿಂದ ನಾನಿಲ್ಲಿ ಒಂಬತ್ತುವರೆ ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಮಾರ್ಕಿಂಗ್ ಇದು ಡಾಟ್ ಪಾಯಿಂಟು. ನೋಡಿ, ಇವಾಗ ಬ್ಲೌಸ್ ಅಳತಿ ಇಟ್ಬಿಟ್ಟು ನಾನು ಸೆಕೆಂಡ್ ಮಾರ್ಕಿಂಗ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ಥರ ಪ್ರತಿಯೊಂದು ನಾವು ಬ್ಲೌಸ್ ಚೆಕ್ ಮಾಡ್ಕೋತಾ ಕಟಿಂಗ್ ಮಾಡೋದ್ರಿಂದ ನಮ್ಗೆ ಬ್ಲೌಸಲ್ಲಿ ಯಾವುದೇ ಥರದ ಪ್ರಾಬ್ಲಮ್ ಬರೋದಿಲ್ಲ. ಇವಾಗ ಎರಡನೇ ಮಾರ್ಕಿಂಗು ಆಯಿತು ಒಂಬತ್ತುವರೆ, ಇದು ಹನ್ನೊಂದುವರೆ ಒಂದು ಮಾರ್ಕಿಂಗ್ ಬರುತ್ತೆ. ನೆಕ್ಸ್ಟ್ ಏನೈತಪ್ಪ ಅಂದ್ರೆ ನಾವು ಟೆಕ್ಸ್ ಎಷ್ಟು ಅಳತಿ ತೊಗೋಬೇಕಂದ್ರೆ ನೋಡಿ ನಾಲ್ಕು ಇಂಚ್ ಬರುತ್ತೆ. ನಲ್ವತ್ತು ಇಂಚಿಗೆ ಹತ್ತನೇ ಭಾಗ ಬಂದುಬಿಟ್ಟು ನಾಲ್ಕು ಇಂಚ ಬರುತ್ತೆ ಕರೆಕ್ಟಾಗಿ. ನೋಡಿ, ಈ ಥರ ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡಿ, ಅದೇ ನಾಲ್ಕು ಇಂಚಿಗೆ ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಕೆಳಗೂ ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿ ಸ್ಟ್ರೇಟಾಗಿ ಒಂದು ಲೈನ್ ಹಾಕೋಣ. ಹಾಗೆ ಆ ಕಡೆ ಒಂದು ಕಾಲು ಇಂಚು, ಈ ಕಡೆ ಒಂದು ಕಾಲು ಇಂಚು ನಮ್ಗೆ ಟೆಕ್ಸ್ ಹಿಡಿಲಿಕ್ಕೆ ನಾವು ಮಾರ್ಕಿಂಗ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಒಂದು ಕಾಲು ಒಂದು ಕಾಲು ಮಾರ್ಕ್ ಮಾಡಿ ಈ ಥರ ಲೈನ್ ಹಾಕ್ಕೊಳ್ಳೋಣ. ಆಮೇಲೆ ಸೆಕೆಂಡ್ ಟೆಕ್ಸ್ ಬಂದುಬಿಟ್ಟು ನೋಡಿ ಎಷ್ಟು ನಮಗೆ ಗ್ಯಾಪ್ ಅನ್ನೋದು ಇರುತ್ತೆ ಅಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾವು ಒಂದು ಇಂಚಿಗೆ ಒಂದು ಮಾರಿ ಮಾರ್ಕ್ ಮಾಡಿಕೊಂಡು ಹಾಗೆ ಒಂದು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದು ಸೆಕೆಂಡ್ ಟೆಕ್ಸ್ ರೆಡಿ ಆಯಿತು. ಇವಾಗ ಇನ್ನೊಂದು ಟೆಕ್ಸ್ ರೆಡಿ ಮಾಡ್ಕೋಬೇಕಾಗತ್ತೆ. ಈ ಥರ ಸ್ಕೇಲ್ ಇಟ್ಬಿಟ್ಟು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಆಮೇಲೆ ನಾವು ಹಿಂಭಾಗದ್ದು ಮಾರ್ಕಿಂಗ್ ಮಾಡ್ಕೊಂಡೇವಲ್ಲ ಹಾರ್ಮೋಲ್ ರೌಂಡ್ ಶೇಪ್, ಇವಾಗ ಮುಂಭಾಗಕ್ಕೆ ಒಂದು ಕಾಲು ಇಂಚಿನಷ್ಟು ಈ ಥರ ಶೇಪ್ ಬರಬೇಕಾಗತ್ತೆ. ಸೈಡಲ್ಲಿ ಬರಬೇಕಾದ್ದು ಶೇಪು ಅಂದ್ರೆ ನಮ್ಗೆ ಹಾರ್ಮೋಲಲ್ಲಿ ಯಾವುದೇ ಥರದ ರಿಂಕಲ್ಸ್ ಆಗೋದಿಲ್ಲ. ನೋಡಿ, ಈ ಥರ ತರ್ಡ್ ಟೆಕ್ಸ್ ರೆಡಿ ಆಯಿತು. ಇವಾಗ ನಾವು ಇನ್ನೂ ಒಂದು ಟೆಕ್ಸ್ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಾರ್ಕ್ ಮಾಡ್ಕೊಂಬಿಟ್ಟು ಔಟ್ಲೈನ ಸೆಂಟ್ರಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ನಾವು ಒಂದೂವರೆ ಇಂಚಿನಷ್ಟು ಗ್ಯಾಪ್ ಇಟ್ಕೊಂಡು ಒಂದು ಲೈನ್ ಹಾಕ್ಕೋಬೇಕು. ನೋಡಿ, ಒಂದೂವರೆ ಇಂಚು ಗ್ಯಾಪ್ ಇಟ್ಟು ನಾಲ್ಕನೇ ಟೆಕ್ಸ್ ರೆಡಿ ಆಯಿತು. ಇವಾಗ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಸ್ಕೇಲ್ ಇಟ್ಬಿಟ್ಟು ನಾವು ಒಂದು ಲೈನ್ ಹಾಕ್ಕೋಬೇಕಾಗತ್ತೆ. ಇದು ಕ್ರಾಸ್ ಬೆಲ್ಟ್ ಮಾರ್ಕಿಂಗ್ ನೋಡಿ. ಇವಾಗ ಮುಂಭಾಗ ನೆಕ್ ಐದೂವರೆ ಇಂಚ್ ಐತಲ್ಲ, ಐದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಲೈನ್ ಹಾಕ್ಕೊಂಡು ಒಂದು ಬಾಕ್ಸ್ ರೆಡಿ ಮಾಡಿ ಇವಾಗ ಮುಂಭಾಗ ಶೇಪು ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ. ನೋಡಿ, ಇವಾಗ ಮುಂಭಾಗ ರೆಡಿ ಆಯಿತು. ಯಾವ ಥರ ನಾವು ಮುಂಭಾಗ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದೇ ಥರ ನಾವು ಕಟಿಂಗ್ ಮಾಡ್ಕೋತಾ ಬರೋಣ. ನೋಡಿ, ಎಲ್ಲ ಸೈಜಿನ ಬ್ಲೌಸ್ ಕಟಿಂಗ್ಸು ಈ ವಿಡಿಯೋದಲ್ಲಿದೆ. ಪ್ರತಿಯೊಂದನ್ನು ನೀವು ನೋಡಿ ಚೆಕ್ ಮಾಡಿಕೊಂಡು ಪರ್ಫೆಕ್ಟ್ ಬ್ಲೌಸ್ ಕಟ್ಟಿಂಗನ್ನು ನೀವು ಮನೆಯಲ್ಲೇ ಕಲಿತು ಬ್ಲೌಸ್ ಸ್ಟಿಚಿಂಗನ್ನು ಮಾಡ್ಕೋಬೋದು. ನೋಡಿ, ಈ ಥರ ನಾವು ಕಟಿಂಗ್ ಪರ್ಫೆಕ್ಟಾಗಿದ್ರೆ ಸ್ಟಿಚಿಂಗನ್ನು ನಮ್ಗೆ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನಾನು ಮುಂಭಾಗ ಯಾವ ಥರ ಕಟಿಂಗ್ ಮಾಡೋದಂತ ತೋರಿಸಿದ್ದೇನೆ. ಇವಾಗ ನಾವೇನು ಟೆಕ್ಸ್ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ನಾಲ್ಕು ಟೆಕ್ಸಿಗೂ ನಾವು ಇಲ್ಲೇ ಕಚ್ಚಾಕೊಂಬಿಡೋಣ. ಅಂದ್ರೆ ನಮಗೆ ಎರಡು ಭಾಗಕ್ಕೂ ಕರೆಕ್ಟ್ ನಮ್ಗೆ ಸ್ಟಿಚಿಂಗ್ ಮಾಡ್ಬೇಕಂದ್ರೆ ಈಜಿ ಆಗುತ್ತೆ ಈ ಥರ ನಾವು ಟೆಕ್ಸ್ ಹಾಕಿಟ್ಕೊಳ್ಳೋದ್ರಿಂದ. ನೋಡಿ, ಇವಾಗ ಮುಂಭಾಗ ರೆಡಿ ಆಯಿತು, ಹಿಂಭಾಗ ರೆಡಿ ಆಯಿತು. ಇವಾಗ ನಾವು ನೆಕ್ಸ್ಟ್ ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ಳೋಣ. ಸ್ಲೀವ್ಸ್ ನಮ್ಗೆ ಯಾವ ಥರ ಕಟಿಂಗ್ ಮಾಡೋದಂತ ನೋಡೋಣ. ಇದು ಲೈನಿಂಗಲ್ಲಿ ನಾನು ಇವತ್ತು ಕಟಿಂಗ್ ತೋರಿಸ್ತಾ ಇರೋದು. ಇವಾಗ ನೋಡಿ, ಎಕ್ಸ್ಟ್ರಾ ಏನಿರುತ್ತಲ್ಲ ಅಂಚೆ ಅದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ. ಇವಾಗ ನೀಟಾಗಿ ಈ ಥರ ಒಂದು ಕಾಲು ಇಂಚ್ ಲೈನ್ ಹಾಕ್ಕೊಂಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಸ್ಲೀವ್ಸ್ ಲೆಂತ್ ನಮ್ಗೆ ಎಂಟು ಇಂಚ್ ಐತಲ್ಲ, ಒಂದು ಇಂಚ್ ಎಕ್ಸ್ಟ್ರಾ ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಅರ್ಧ ಇಂಚ್ ಕೆಳಗೆ ನಾವೇನು ಹೊಲಿಗೆಗೋಸ್ಕರ ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ. ಆಮೇಲೆ ಏನಿತ್ತಲ್ಲ ನೋಡಿ, ಸ್ಲೀವ್ಸಿಗೆ ಮೇಲೆ ಒಂದು ಅರ್ಧ ಇಂಚು, ಎಂಟೂವರೆ ಇಂಚ್ ಐತಿ ಇದು. ಇವಾಗ ಸ್ಲೀವ್ಸ್ ರೌಂಡ್ ಈ ಥರ ಇಟ್ಕೊಂಡ್ಬಿಟ್ಟು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಒಂಬತ್ತು ಇಂಚಿಗೆ ನಾವು ಮಾರ್ಕ್ ಮಾಡಿಕೊಂಡು ಇವಾಗ ಡೌನ ಮೂರುವರೆ ಇಂಚಿಗೆ ನಾನು ಡೌನ್ ಇಳಿಸ್ಕೋತಾ ಇದ್ದೀನಿ. ಹಾಗೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕೋಣ. ಇವಾಗ ನಮ್ಗೆ ಹಾರ್ಮೋಲ್ ರೌಂಡ್ ಎಂಟೂವರೆ ಇಂಚ್ ಐತಲ್ಲ, ಎಂಟೂವರೆಗೆ ಒಂದು ಮಾರ್ಕ್ ಮಾಡ್ಕೋಣ ಕರೆಕ್ಟಾಗಿ. ಅಂದ್ರೆ ನಮ್ಗೆ ಅಟ್ಯಾಚ್ ಮಾಡ್ಕೊಳಕ್ಕೆ ಕರೆಕ್ಟಾಗಿ ಬರುತ್ತೆ. ಈ ಥರ ನೋಡಿ, ಸ್ಲೀವ್ಸ್ ರೌಂಡು ಮಾರ್ಕ್ ಮಾಡಿಕೊಂಡು ನಾವೆಲ್ಲ ಮೆಜರ್ಮೆಂಟು ಪರ್ಫೆಕ್ಟಾಗಿ ನಾವು ಈ ಥರ ಅಳತಿ ಮಾಡ್ಕೊಂಡು ಕಟಿಂಗ್ ಮಾಡೋದ್ರಿಂದ ನಮ್ಗೆ ಸ್ಟಿಚಿಂಗು ಈಜಿ ಆಗುತ್ತೆ, ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇವಾಗ ಸ್ಲೀವ್ಸ್ ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅದೇ ಥರನ ನಾವು ಇವಾಗ ಸ್ಲೀವ್ಸ್ ಅನ್ನೋದು ಕಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನು ಇದು ಲೈನಿಂಗಲ್ಲಿ ತೋರಿಸ್ತಾ ಇರೋದು. ನೋಡಿ, ಈ ಥರ ಕಟ್ಟಿಂಗ್ ಮಾಡಿದ ಮೇಲೆ ಮುಂಭಾಗ ಏನೈತಲ್ಲ, ಮುಂಭಾಗನೂ ಒಂದು ಸ್ವಲ್ಪ ನಾವು ಒಂದು ಕಾಲು ಇಂಚ್ವರೆಗೂ ನಾವು ಸೇಪ್ ತಗೋಬೇಕಾಗತ್ತೆ. ಅಂದ್ರೆ ನಮ್ಗೆ ಮುಂಭಾಗದಲ್ಲಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ ಈ ಥರ ಸೇಪ್ ತಕ್ಕೊಳ್ಳೋದ್ರಿಂದ ನೀಟಾಗಿ. ನೋಡಿ, ಇವಾಗ ಸ್ಲೀವ್ಸ್ ಅನ್ನೋದು ರೆಡಿ ಆಯಿತು. ಇವಾಗ ಟೆಕ್ಸ್ ನಾಲ್ಕು ಇಂಚಿಗೆ ಹಾಗೆ ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೋತಾ ಇದ್ದೀನಿ. ಈ ಥರ ಲೈನ್ ಹಾಕ್ಕೊಂಡು ನಾವು ಇವಾಗ ಟೆಕ್ಸ್ ಮಾರ್ಕ್ ಮಾಡಿಕೊಂಡು ನೋಡಿ, ಬ್ಲೌಸ್ ಇಟ್ಟು ಎರಡು ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿ ಕಟ್ಟಿಂಗ್ ಮಾಡ್ಕೋಣ. ಇದು ಬ್ಲೌಸ್ ಕಟ್ಟಿಂಗ್ ತುಂಬಾ ಈಜಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.